ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನಮ್ಮ ಹೊಲಕ್ಕೆ ನಾನು ಬಂದಿದ್ದೀನಿ ಇವತ್ತು. ತುಂಬ ನಿಮಗೆ ವಿಡಿಯೋಗಳನ್ನು ಮಾಡ್ತಾ ಹೋಗ್ತಾ ಇದ್ದೀನಿ, ನೀವು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಶಾರ್ಟ್ಸ್ ಕೂಡ ಹಾಕಿದ್ದೀನಿ. ನಮ್ಮ ಹೊಲದಲ್ಲಿ ಕಬ್ಬು ಹಚ್ಚಿದಾಗರ ಹೊಲ ಯಾವ ಥರ ಲೆವೆಲಿಂಗ್ ಮಾಡಿದ್ವಿ ಮತ್ತು ಯಾವ ಥರ ಇದು ಇತ್ತು. ಫಸ್ಟು ತೊಗರಿ ಹಾಕಿರೋ ನೆಲ, ತೊಗರಿ ಹಾಕಿರೋವಂಥ ನೆಲಕ್ಕೆ ನಾವು ನಮ್ಮಲ್ಲೇ ಇರುವಂಥ ಕಬ್ಬಿನ ಬೀಜವನ್ನು ತೆಗೆದುಕೊಂಡು ನಾವೇ ಸ್ವತಃ ಇದಕ್ಕೆ ಲೆವೆಲಿಂಗ್ ಮಾಡಿ, ತುಂಬ ಖರ್ಚಾಗಿದೆ, ತುಂಬ ಸುಮಾರು ಕಳಪೆ ಇರುವಂಥ ಭೂಮಿ, ಅದನ್ನು ನಾವು ಲೆವೆಲಿಂಗ್ ಮಾಡಿ ಮತ್ತು ಇದಕ್ಕೆ ನಾವು ಕೆಟ್ಟ ಬಿಸಿಲಿತ್ತು, ಬಿಸಿಲಲ್ಲೇ ನಾವೇ ಸ್ವತಃ ಯಾರೂ ಲೇಬರ್ ಇಲ್ದೇ ನಾವೇ ಪೈಪ್ಲೈನ್ ಕೂಡ ಮೇಲೆ ಬಂದಿತ್ತು ಸಮ ಮಾಡಿದಾಗ, ಅದನ್ನೆಲ್ಲ ನಾವು ಮತ್ತೆ ಹಡ್ಡಿ ಹಾಕಿ ಕಬ್ಬನ್ನು ನಾಟಿ ಮಾಡಿದ್ವಿ. ತುಂಬ ಬಿಸಿಲಿತ್ತು, ಆದರೆ ನಾಟಗೊತ್ತು, ಅದೇ ಥರ ನಾಟ್ಕೊಂಡು ಈಗ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಅಂತಾರೆ ಈ ಥರ ಕಬ್ಬು ಬಂದರೆ ಬರಬೇಕು, ಕಬ್ಬು ಬೆಳೆಸ್ತಾ ಇದ್ದೀರಲ್ಲ, ಈ ಥರ ಬೆಳೆಸಿದಿರಿ, ಏನು ಹಾಕಿದಿರಿ ಇದಕ್ಕೆ ಅಂತ ಕೇಳ್ತಿದ್ದಾರೆ. ನಾವು ಮೊದಲು ಏನೂ ಹಾಕಿಲ್ಲ, ಒಂದು 10 ಗುಂಟೆ ಅಷ್ಟೇ ನೆಲ ಇರೋದು. 10 ಗುಂಟೆ ನೆಲಕ್ಕೆ ಒಂದು DAP ಗೊಬ್ಬರ ಹಾಕಿದ್ವಿ, 17-17 ಹಾಕಿ ಬೀಜವನ್ನು ನಾಟಿ ಮಾಡಿದ್ವಿ. ಆಮೇಲೆ ಮುಂದೆ ನಾವು ಏನನ್ನು ಕೊಟ್ಟಿಲ್ಲ ಇದಕ್ಕೆ. ಆಮೇಲೆ ನಾವು ಕಸದ ಔಷಧ, ಏನು ಕಳೆ ಔಷಧ ಏನೂ ಮಾಡಿಲ್ಲ, ನಾವೇ ಸ್ವತಃ ಕಸವನ್ನು ತಕ್ಕೊಂಡಿವಿ. ತಕ್ಕೊಂಡು ಹೊಲದೆಲ್ಲ ಕಸ ತಕ್ಕೊಂಡು, ದನ ಹಸುಗಳಿದ್ದು ಹಸುಗಳಿಗೆ ಮೇವು ಆಗ್ತದೆ ಅಂತ ತಗೊಂಡು ಹೋಗಿ ಹಾಕಿದ್ವಿ. ಸ್ವಚ್ಛ ಆಯಿತು. ಮತ್ತೆ ಒಂದು ತಿಂಗಳು ಬಿಟ್ಟು ಮತ್ತೆ ಬಂತು ಕಸ, ಮತ್ತೆ ಒಂದು ಸತ ತೆಗೆದಿವಿ. ಮತ್ತೊಂದು ಸತ ತೆಗೆದು ಕಸ ತೆಗೆದು ಮತ್ತೆ ಬೆಳೆ ಅದೇ ಥರ ಹಾಗೆ ಉಳಿಸಿದ್ದೀವಿ. ಮತ್ತು ಒಂದು ಸಲ ಫರ್ಟಿಲೈಸರ್ ಅಂತ ಇದರಲ್ಲಿ ರೂಟ್ರ್ ಅಂತ ಬರ್ತದಲ್ಲ, ರೂಟ್ರ್ ಹಾಕಿದ್ವಿ. ರೂಟ್ರ್ ಹಾಕಿ ಬಿಟ್ವಿ. ಈಗ ಕನಿಷ್ಠ ಅಂದರೆ ಒಂದು 5ನೇ ತಿಂಗಳು ಮುಗಿಲಿಕ್ಕೆ ಬಂದಿದೇನೋ, ಬಹುಶಃ ಮುಗಿದ್ರೂ ಮುಗಿದಿರಬಹುದು, ನಾನು ಅಷ್ಟೊಂದು ಲೆಕ್ಕ ಹಾಕಿಲ್ಲ. ಬಟ್ 5ನೇ ತಿಂಗಳು ಸ್ಟಾರ್ಟ್ ಇತ್ತು, ಇವಾಗ ಮುಗ್ದಿದ್ದೇನಾ ಹಿಂದಿನ ಡೇಟ್ ನಾನು ನೋಡಿಲ್ಲ. ನಿಮಗೂ ಗೊತ್ತಾಗ್ತದೆ ನಾನು ಕರೆ ಹೇಳ್ತೀನ ಸುಳ್ಳು ಹೇಳ್ತೀನ ಅಂತ. ಹಿಂದಿನ ವಿಡಿಯೋ ಹಿಂದೆ ನಾನು ಹಾಕಿದ್ದೀನಲ್ಲ, ಈ ನೆಲ ಲೆವೆಲಿಂಗ್ ಮಾಡೋದು, ಆಮೇಲೆ ಸಮ ಮಾಡೋದು, ಟ್ರ್ಯಾಕ್ಟರ್ ಬಂದು ಸಮ ಮಾಡಿದೆ, ಮತ್ತು ಸಾಲು ಬಿಡೋದು, ಆಮೇಲೆ ಸಾಲು ಬಿಟ್ಟ ಮೇಲೆ ಕಬ್ಬನ್ನು ಅಗಲು ಮಾಡೋದು, ಅಗಲು ಮಾಡಿ ಕಟ್ ಮಾಡಿ ನಾವೇ ಸ್ವತಃ ಮುಚ್ಚಿದ್ವಿ, ಯಾವ ಥರ ಮಾಡಿದ್ವಿ ಅಂತ ಅವಾಗಲೂ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಯಾವ ಡೇಟಿಗೆ ಹಾಕಿದ್ದೀನಿ ಅಂತ ನೀವು ನೋಡಿದರೆ ಗೊತ್ತಾಗ್ತದೆ. ನಾನು ಮಾಡಿದ ದಿನನೇ ಹಾಕಿರೋದು, ಆವತ್ತಿನ ದಿನ ಹಾಕಿದ್ದು ಇವತ್ತಿಗೆ ಎಲ್ಲಿ ದಿನ ಆಯಿತು ಅಂತ ನನಗೆ ಅನ್ಸಿದ ಮಟ್ಟಿಗೆ 5 ತಿಂಗಳು ಮುಗೀತಾ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಬಹುಶಃ ಮುಗ್ದಿರ್ಬೋದು. ನಾವು ಕಬ್ಬು ಕಟಾವು ಮಾಡಿ ಒಂದು ಫೆಬ್ರವರಿ 1-2ನೇ ತಾರೀಕಿಗೆ ಕಬ್ಬು ಕಟಾವು ಮಾಡಿ ನಮ್ಮ ಕಬ್ಬನ್ನು ಕಳಿಸಿದ್ವಿ. ಕಬ್ಬು ಕಟಾವು ಮಾಡಿದ ಮೇಲೆ ನಾವು ಫೆಬ್ರವರಿ ಲಾಸ್ಟ್ ಮುಗೀತು, ಫೆಬ್ರವರಿ ಮಾರ್ಚಿಗೇನೋ ಕಬ್ಬು ನೆಟ್ಟಿದ್ದೀವಿ, ಹೊಲದಲ್ಲಿ ನಾಟಿ ಮಾಡಿದ್ವಿ. ಮಾರ್ಚಿಗೆ ನಾಟಿ ಮಾಡಿದರೆ ಮಾರ್ಚ್ನಿಂದ ಇಲ್ಲಿವರೆಗೆ March, April, May, June, July ಮುಗೀತು. ಆಗಸ್ಟ್ ಅಲ್ವಾ, ಈಗ 5 ತಿಂಗಳು ಮುಗೀತು ಅನ್ನಿಸ್ತದೆ. 5 ತಿಂಗಳು ಮುಗಿದಿದೆ. ಈ ಥರ ಬಂದಿದೆ ನೋಡಿ, ಯಾವ ಥರ ಬಂದಿದೆ ಅಂತ ನಿಮಗೆ ಹೇಗೆ ಅನಿಸ್ತಿದೆ ಹೇಳಿ. ಈ ಬೆಳೆ ನಿಮಗೆ ಹೇಗೆ ಅನಿಸ್ತಿದೆ, ಖುಷಿ ತರ್ತಾ ಇದೆಯಾ? ನಾವು ಏನನ್ನೂ ಕೊಟ್ಟಿಲ್ಲ. ಆಮೇಲೆ ನಾವು ಏನು ಮಾಡಿದ್ದೀವಿ ಅದನ್ನು ನಿಮಗೆ ಮರ್ತಿದ್ದೀನಿ.
3 ತಿಂಗಳಾದಮೇಲೆ ಇದು 10 ಗುಂಟೆಗೆ, ಕೇವಲ 10 ಗುಂಟೆಗೆ 3 ಟೇಲರ್ ಟ್ರ್ಯಾಕ್ಟರ್ ಟೇಲರ್ ಇರ್ತದಲ್ಲ, 3 ಟೇಲರ್ ತಿಪ್ಪೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರವನ್ನು ತಗೊಂಡು ಬಂದು ಸೈಡಿಗೆ ಹಾಕಿದ್ವಿ. ಆಮೇಲೆ ಇದನ್ನೆಲ್ಲ ನಾವು ಸಾಲು ಸಾಲು ಸಾಲೆಲ್ಲ ಗೊಬ್ಬರವನ್ನು ಕೊಟ್ಟಿದ್ವಿ. ಆ ಗೊಬ್ಬರ ಕೊಟ್ಟ ಮೇಲೆ ಒಂದು ತಿಂಗಳು ಬಿಟ್ಟು ಇದು ರೋಟರನ್ನು ಹಾಕಿದ್ವಿ. ಇವಾಗ ರೋಟರ್ ಹಾಕಿ ಕೂಡ ಒಂದು ತಿಂಗಳಾಗಿದೆ. ಟೋಟಲಿ 3 ತಿಂಗಳಿಗೆ ನಾವು ತಿಪ್ಪೆ ಗೊಬ್ಬರ ಕೊಟ್ವಿ, ಒಂದು ತಿಂಗಳಿಗೆ ರೋಟರ್ ಹಾಕಿದ್ವಿ. ಆಮೇಲೆ ಇವಾಗ 5 ತಿಂಗಳು ಆಗಿದೆ. 5 ತಿಂಗಳಿಗೆ ಏನಿಲ್ಲ ಅಂದ್ರೂ ಒಂದು 8ರಿಂದ 10 ಗಣಕೆ ಕಬ್ಬಾಗಿದೆ. 5 ತಿಂಗಳಿಗೇನೆ ಇದು ಹಚ್ಚಿದ ಕಬ್ಬ ಈ ಥರ ಬಂದಿದೆ, 8ರಿಂದ 10 ಗಣಕೆ ಕಬ್ಬ. ನನಗೂ ತುಂಬ ಖುಷಿಯಾಗಿದೆ ಈ ಥರ ಬಂದಿದೆ ಅಂತ. ನಮ್ಮದು ಹಳೆ ಕಬ್ಬು, ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ. ಅದು ಕುಳೆ ಕಬ್ಬು, ಇದು ಹಚ್ಚಿರೋ ಕಬ್ಬು. ಕುಳೆ ಕಬ್ಬು ಕೂಡ ತುಂಬ ಎತ್ತರ ಆಗಿದೆ. ಆದರೆ ಕುಳೆ ಕಬ್ಬಿನಕಿಂತ ಒಂದು ತಿಂಗಳು ಲೇಟ್ ಮಾಡಿ ಹಚ್ಚಿದ್ರು ಕೂಡ ಇದು ತುಂಬ ಹೈಟ್ ಆಗಿದೆ, ತುಂಬ ದಟ್ಟಾಗಿದೆ ನೋಡಿ. ಕಬ್ಬು ಬೆಳೆದವರಿಗೆ ಗೊತ್ತಾಗ್ತದೆ ಈ ಥರ ಹಚ್ಚ ಕಬ್ಬು ಈ ಥರ ಎಷ್ಟು ಸಂಖ್ಯೆಯಲ್ಲಿ ಕಬ್ಬನ್ನು ಬರ್ತದೆ ಅಂತಂದರೆ ಯಾರು ನಂಬಕ್ಕೆ ಆಗಲ್ಲ. ನೋಡಿ ಕೆಳಗಡೆ ನೋಡಿ ಎಷ್ಟು ಕಬ್ಬು ದಟ್ಟಾಗಿದೆ ಅಂತ. ನಾವು ಇದರದ್ದು ಕಳೆ ರೌದಿಯನ್ನು ತೆಗಿಬೇಕು ಕೂಡ, ತೆಗಿಯೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ತುಂಬ ಹೊಲ ಇದೆ. ಎಲ್ಲ ಹೊಲದಲ್ಲಿ ನೀರು ಹಾಸೋದು, ಹಸುಗಳಿದ್ದಾವೆ, ಹಸುಗಳನ್ನು ನೋಡ್ಕೊಳ್ಳೋದು ಎಲ್ಲ ಕೆಲಸ ಇದೆ ಇರೋದ್ರಿಂದ ಈ ಕಳೆಗೆಯನ್ನು ನಾವು ತೆಗಿತಾ ಇಲ್ಲ. ಒಣಗಿಲ್ಲ ಕೂಡ, ಅದನ್ನು ಒಣಗಿದ್ರೆ ತೆಗಿಬೇಕಾಗ್ತದೆ, ಒಣಗಿಲ್ಲ. ಮತ್ತು ಕಬ್ಬು ಕೂಡ ತುಂಬ ದಟ್ಟಾಗಿದೆ, ಹಾಗಾಗಿ ನಮಗೆ ತೆಗೆಯೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ವಿ. ಮತ್ತು ನಿಮಗೆ ತೋರಿಸ್ತೇನೆ, ಈ ಅರ್ಧ ಹೊಲ ಇಷ್ಟು ಹೈಟ್ ಆಗಿದೆ, ಇನ್ನೂ ಅರ್ಧ ಹೊಲ ಇದರಲ್ಲಿ ನಾವು ಮಣ್ಣನ್ನು ತಗೊಂಡು ಬಂದು ಆ ಕಡೆಯಿಂದ ಏರಿದ್ದಲ್ಲಿದ್ದು ಇಳುವಿಗೆ ತಗೊಂಡು ಬಂದಿದ್ದೀವಿ. ಹಾಗಾಗಿ ಇಲ್ಲಿ ಸ್ವಲ್ಪ ಗಿಡ್ಡಾಗಿದೆ ಕಬ್ಬು, ಯಾಕಂದರೆ ಇಲ್ಲಿ ನೆಲದ ಫಲವತ್ತತೆ ಕಡಿಮೆ ಇದೆ. ಹಾಗಾಗಿ ಇಲ್ಲಿ ನೋಡಿ ಎಷ್ಟು ಗಿಡ್ಡಿದೆ. ಅದೇ ಏಜಿನ ಕಬ್ಬು, ಅವತ್ತೇ ನೆಟ್ಟಿರೋ ಕಬ್ಬು. ಹಾಗಾಗಿ ಇಲ್ಲಿ ಏನಾಗಿದೆ, ಸ್ವಲ್ಪ ಗಿಡ್ಡಾಗಿದೆ. ಯಾಕೆ ಗಿಡ್ಡಾಗಿದೆ ಅಂತ ನೀವು ಕೇಳ್ಬೋದು. ನಾನು ಮೊನ್ನೆ ಹಾಕಿದ್ದ ವಿಡಿಯೋದಲ್ಲಿ ಗಿಡ್ಡಿರೋ ಕಬ್ಬಿನ ಕಡೆಯಿಂದ ಉದ್ದಿರೋ ಕಬ್ಬಿನ ಕಡೆನೇ ಹೋಗಿದ್ದೆ. ಇವಾಗ ಉದ್ದಿರೋ ಕಬ್ಬಿನ ಕಡೆಯಿಂದ ಗಿಡ್ಡಿರೋ ಕಬ್ಬಿನ ಕಡೆ ಬರ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದನ್ನು ಕೂಡ ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಗಿಡ್ಡಾಗಿದೆ. ಯಾಕೆ ಗಿಡ್ಡಾಗಿದೆ ಅಂದರೆ ನೆಲದ ಫಲವತ್ತತೆ ಕಡಿಮೆ. ಯಾಕಂದರೆ ನಾವು ಇಲ್ಲಿ ನೆಲವನ್ನು ಏರಿತ್ತು, ಏರು ಮಡಿಯಲ್ಲಿ ಇರುವಂಥ ನೆಲವನ್ನು ನಾವು ಏನು ಮಾಡಿದ್ವಿ, ಟ್ರ್ಯಾಕ್ಟ್ರ್ ಮುಖಾಂತರ, ಡೌಜೆ ಮುಖಾಂತರ ತಗೊಂಡು ನಾವು ಸಮ ಮಾಡಿದ್ವಿ. ಸಮ ಮಾಡಿ ಅಲ್ಲಿ ನಾವು ಇಳು ಇದ್ದಲ್ಲಿ ಇಲ್ಲಿ ಏರಿದ್ದಂಥ ಮಣ್ಣನ್ನು ತಗೊಂಡು ಹೋಗಿದ್ವಿ. ಹಾಗಾಗಿ ಏರಿದ್ದಲ್ಲಿ ಏನಾಗಿದೆ, ಮಣ್ಣಿನ ಫಲವತ್ತತೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಅದು ಈಗೂ ಒಂದು ಸ್ವಲ್ಪ ಎತ್ತರ ಇದೆ. ಆದರೆ ಮುಂದೆ ಹೋದಾಗೆ ಈಗೂ ನಾನು ಹೋಗ್ತಾ ಇದ್ದೀನಿ, ಇನ್ನೂ ಒಂದು ಸ್ವಲ್ಪ ಮುಂದಿದೆ, ಅಲ್ಲಿ ಕೂಡ ಸ್ವಲ್ಪ ಗಿಡ್ಡಿದೆ. ಯಾಕೆ ಗಿಡ್ಡಿದೆ? ಸ್ವಲ್ಪ ಅಂಗ್ಲು ಆಗಿದೆ, ಸ್ವಲ್ಪ ಗಿಡ್ಡನೂ ಕೂಡ ಇದೆ.
ಯಾಕಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಮಣ್ಣಿನ ಫಲವತ್ತತೆ ಕಡಿಮೆ ಅಂತ. ಈಗ ನೀರು ಕೂಡ ಹಾಯಿಸ್ತಾ ಇದ್ದೀವಿ. ಮಳೆ ಮೇಲೆ ಬಿಟ್ಟಿದ್ವಿ, ಇವಾಗ ಮಳೆ ಬಂದಿಲ್ಲ, ಈಗ ನೀರು ಹಾಯಿಸ್ಲಿಕ್ಕೆ ಚಾಲು ಮಾಡಿದ್ವಿ. ಹಾಗೆ ನೀರು ಕೂಡ ಬಿಟ್ಟುಕೊಂಡು ಹಾಗೆ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಗಿಡ್ಡಿದೆ, ಇಲ್ಲಿ ಕೂಡ ಕಬ್ಬು ತುಂಬ ಚೆನ್ನಾಗಿದೆ, ಬಟ್ ಗಿಡ್ಡಿದೆ. ಯಾಕೆ ಗಿಡ್ಡಿದೆ ಅಂತ ನೀವು ಕ್ವಶನ್ ಮಾಡೋ ಹಾಗಿಲ್ಲ. ಯಾಕಂದರೆ ನಿಮಗೆ ಆಲ್ರೆಡಿ ನಾನು ಹೊಲವನ್ನು ಲೆವೆಲಿಂಗ್ ಮಾಡೋ ಹೊಲವನ್ನು ಎಲ್ಲ ತೋರಿಸಿದ್ದೀನಿ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದ್ರೂ, ನೋಡಿದ್ದಿಲ್ಲ ಅಂದ್ರೂ ಹಿಂದಿನ ವಿಡಿಯೋ ಹೋಗಿ ನೋಡಿ, ಗೊತ್ತಾಗ್ತದೆ ನಿಮಗೆ. ಕಾಣಿಸ್ತಿದೆ ಅಲ್ವಾ? ತುಂಬ ಕಿರಿ ಇದೆ ನೋಡಿ, ತುಂಬ ಕಿರಿ ಇದೆ, ತುಂಬ ಕಡಿಮೆ ಸಂಖ್ಯೆ ಆಗಿದೆ. ಯಾಕೆ ಹೀಗೆ ಅಂತ ಇದು ನಮಗೆ ಮುಂದೆ ಗೊತ್ತಾಗ್ತದೆ ನಿಮಗೆ. ನೆಲ ಏನಾಗಿದೆ ಅಂತ. ನಾನು ಇಲ್ಲಿಂದ ಮಣ್ಣು ತಗೊಂಡೋಗಿ ಆ ಕಡೆ ಬಿಟ್ಟಿದ್ವಿ, ಹಾಗಾಗಿ ಕಾಣಿಸ್ತಿದೆ ನೋಡಿ. ಆ ಕಡೆ ಹೋದಾಗೆ ಕಬ್ಬು ತುಂಬ ಕ್ವಾಲಿಟಿಯಾಗಿ ಬಂದಿದೆ. ಇಲ್ಲಿ ಕೂಡ ತುಂಬ ಇದೆ, ಬಟ್ ಇದೇನೆಂದರೆ ಅದರ ಹಾಗೆ ಇದು ಇಲ್ಲ, ಹಾಗಾಗಿ ನಮಗೆ ಈಗ ಅನಿಸ್ತದೆ. ಆದರೆ ಕೆಲ ಮಂದಿದು ನೋಡಿದರೆ ಈ ಥರನೂ ನಮ್ಮ ಥರ ಈ ನೆಲ ಸಮ ಮಾಡಿದೇವಲ್ಲ, ಈ ಥರನೂ ಕೂಡ ಇಲ್ಲ. ಬೇರೆದವ್ರದ್ದು ಕಂಪೇರ್ ಮಾಡಿದರೆ ನಮ್ಕಿನ್ನ ಮುಂಚೆನೇ 2 ತಿಂಗಳು 3 ತಿಂಗಳು ಆಗಿದೆ ಅವರು ಹೊಲಕ್ಕೆ ನಾಟಿ ಮಾಡಿ, ಬಟ್ ನಮ್ಮ ಕಬ್ಬಿನ ಥರ ಅವ್ರದ್ದು ಬಂದಿಲ್ಲ. ಯಾಕಂತ ಅವರಿಗೆ ಗೊತ್ತು. ನಮ್ದು ಮಾತ್ರ ನಮ್ದು ಈ ಥರ ಬಂದಿದೆ. ಈಗ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಇದು ಮಣ್ಣು ತಕ್ಕೊಂಡು ಬಂದಿರೋದು, ಇದೆಲ್ಲ ಕಾಣಿಸ್ತಾ ಇದೆಯಾ? ಮಣ್ಣು ತಕ್ಕೊಂಡು ಬಂದಿರೋದು, ಇದೆಲ್ಲ ಮಣ್ಣು ತೊಗೊಂಡಿರೋದು. ಇಲ್ಲಿ ತೊಗೊಂಡು ಬಂದು ಈ ಕಡೆ ಬಿಟ್ಟಿದ್ವಿ. ಈ ಕಡೆ ಬಿಟ್ಟಿರೋದ್ರಿಂದ ನಿಮಗೆ ಕಾಣಿಸ್ತಾ ಇದೆ, ಅದು ತುಂಬ ಹೈಟ್ ಆಗಿದೆ, ತುಂಬ ಮರಿ ಸಂಖ್ಯೆ ಕೂಡ ತುಂಬ ಇದೆ. ಹೀಗಾಗಿ ಹೊಲಕ್ಕೆ ಏನು ಬೇಕು ಅಂತಂದರೆ ತುಂಬ ಗೊಬ್ಬರ, ತಿಪ್ಪಿ ಗೊಬ್ಬರ ಹಾಕಿದರೆ ಸಾಕು, ಬೇರೆ ಏನು ಕೇಳಲ್ಲ ಇದು. ನಾವು ತಿಪ್ಪಿ ಗೊಬ್ಬರ ಹಾಕಿದ ಮೇಲೆ ಇದು ನಿಮಗೆ ಇದು ಹಾಕ್ತಾ ಇದ್ದೀವಲ್ಲ, ರೂಟರ್ ಹಾಕೋ ಟೈಮಲ್ಲಿ ಏನು ಹಾಕಿದ್ವಿ ಅಂದರೆ ಅದು ಒಂದು ನಿಮಗೆ ಮರ್ತಿದ್ದೀನಿ, ಬಟ್ ನನಗೆ ಅದು ನೆನಪಿಲ್ಲ. ತುಂಬ ಒಂದು 4ರಿಂದ 5-6 ಥರ ಗೊಬ್ಬರವನ್ನು ಮಿಕ್ಸ್ ಮಾಡಿದ್ವಿ. ಪ್ರತಿ ವರ್ಷ ನಮ್ಮದು ಹೊಲಕ್ಕೆ ನಾವು 5,500 ಮಾತ್ರ ಗೊಬ್ಬರನ ಕೊಡ್ತಿದ್ವಿ 2 ವರ್ಷ. ಈ ವರ್ಷ ಏನು ಹೇಳಿದರು ಅವರು ಅಂಗಡಿಯವರು, ಇಲ್ಲ ಈ ಸಲ ನಿಮ್ಮದು 3ನೇ ಕುಳಿ ಇದೆ, ಹಾಗಾಗಿ ನೀವು 10,500 ಗೊಬ್ಬರನ ಒಯ್ಯಬೇಕು ಅಂತ ಹೇಳಿದರು. ಆದರೆ 10,500 ಗೊಬ್ಬರವನ್ನು ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಗೆ. ತೊಗೊಂಡು ಬಂದು ಅದನ್ನು ನಾನು ಮಿಕ್ಸ್ ಮಾಡೋ ಟೈಮಲ್ಲಿ ವಿಡಿಯೋ ಮಾಡಬೇಕಾಗಿತ್ತು. ಮಿಕ್ಸ್ ಮಾಡೋ ಟೈಮಲ್ಲಿ ಸ್ವಲ್ಪ ಜಿಟಿ ಜಿಟಿ ಮಳೆ ಇತ್ತು, ಹಾಗಾಗಿ ನಾವು ಯಾವ ವಿಡಿಯೋನೂ ಕೂಡ ಮಾಡೋಕ್ಕಾಗಿಲ್ಲ. ಅದು 5-6 ಥರ ಇತ್ತು. 10,500 ಗೊಬ್ಬರವನ್ನು ತೊಗೊಂಡು ಬಂದು ಮಿಕ್ಸ್ ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡಿದಾಗೆ ನಾವು ಆ ಕುಳಿಯ ಕಬ್ಬಿಗೆ ಒಗೆಯೋ ಟೈಮಲ್ಲಿ ಇದಕ್ಕೂ ಕೂಡ ಒಂದು ಸ್ವಲ್ಪ ಹಾಕಿದ್ವಿ. ಇಲ್ಲಾಂದರೂ ಇದಕ್ಕೊಂದು 20ರಿಂದ 25 kg ಅಷ್ಟೇ ಕೊಟ್ಟಿದ್ವಿ ಗೊಬ್ಬರ. ಎಲ್ಲ ಮಿಕ್ಸ್ ಮಾಡಿರುವಂಥ ಗೊಬ್ಬರನ 10 ಗುಂಟೆಗೆ 25 ಅಥವಾ 30 kg ಏನಾದರೂ ಬಿದ್ದಿರ್ಬೋದು. ಅಷ್ಟು ಗೊಬ್ಬರ ಕೊಟ್ಟಿದ್ರೆ ಬೇರೆ ಏನೊಂದು ಕೊಟ್ಟಿಲ್ಲ ಇಲ್ಲಿ. ಏನು ಯೂರಿಯಾ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಏನು ತಿಪ್ಪಿ ಗೊಬ್ಬರ 3 ಟೈಲರ್ ತಿಪ್ಪಿ ಗೊಬ್ಬರ ಹಾಕಿದ್ವಿ, ಅದು ಮಾತ್ರ. ಅದಾದ ನಂತರ ಫರ್ಟಿಲೈಸರ್ ಅಂದರೆ ಇದು ನಾವು ಇಲ್ಲಿ ರೂಟರ್ ಹೊಡೆಯೋ ಟೈಮಲ್ಲಿ ಏನು ಮಾಡಿದ್ವಿ ಅಂದರೆ ಆ ಗೊಬ್ಬರವನ್ನು ಅಲ್ಲಿ ಹಾಕಿರೋ ಗೊಬ್ಬರವನ್ನು ಇದಕ್ಕೂ ಕೂಡ ಅದನ್ನೇ ಹಾಕಿಬಿಟ್ಟಿವಿ. ಯಾಕಂದರೆ ನಾವು ಇದಕ್ಕೊಂದು ಸಪ್ರೇಟ್ ಎಲ್ಲಿ ತರೋದು ಅಂತ ತಿಳ್ಕೊಂಡು ಅದನ್ನೇ ಮಿಕ್ಸ್ ಮಾಡಿರೋವಂಥ ಗೊಬ್ಬರವನ್ನು ಇದಕ್ಕೂ ಕೂಡ ಕೊಟ್ಟಿದ್ವಿ. ಹಾಗಾಗಿ ಈಗ ನಾವು ಏನೂ ಮಾಡೋದಿಲ್ಲ ಇದಕ್ಕೆ, ಓನ್ಲಿ ನೀರು ಹಾಯಿಸ್ತಾ ಹೋಗ್ತೀವಿ. ಇವಾಗ 5 ತಿಂಗಳು ಕರೆಕ್ಟಾಗಿ 5 ತಿಂಗಳಾಗಿದೆ. ಇನ್ಮೇಲೆ ಇನ್ನೂ ಕನಿಷ್ಠ ಅಂದರೂ ಇನ್ನೂ 5 ತಿಂಗಳು ಮಾತ್ರ ಇದಕ್ಕೆ ಬೆಳೆಸಬೇಕು. ಅದ್ರ ಮೇಲೆ ನಮಗೆ ಬಿಟ್ಟಿದ್ದು. ಯಾಕಂದರೆ 5 ತಿಂಗಳಾದ್ರೂ ಬೆಳೆಸಲೇಬೇಕು, ಅದ್ರ ಒಳಗಡೆ ಕಡಿಯೋ ಹಾಗಿಲ್ಲ. ಯಾಕಂದರೆ ತುಂಬ ಕಡಿಮೆ ಕ್ವಾಲಿಟಿ ಇರುತ್ತೆ, ಶುಗರ್ ಬಂದಿರೋದಿಲ್ಲ. ಹಾಗಾಗಿ ಈಗ 10 ತಿಂಗಳ ಮೇಲೇ, ಆದರೆ ಇದರ ಎವರೇಜು 10 ತಿಂಗಳಲ್ಲ, ಇದರ ಎವರೇಜು 14 ತಿಂಗಳ ಕಬ್ಬಿನ ಎವರೇಜ್ ಇದೆ. ಬಟ್ ಇದಕ್ಕೆ ನಾವು 14 ತಿಂಗಳ ಕಾದರೂ ಕೂಡ ಒಂದಾನೊಂದು ಇದಕ್ಕೆ ಗರಿ ಕೂಡ ಬರೋದಿಲ್ಲ, ಅದಕ್ಕೆ ಏನೂ ಬರೋದಿಲ್ಲ. ಹಾಗಾಗಿ ಇದನ್ನು ನಾವು 14 ತಿಂಗಳೊಳಗೆ ಬೆಳೆಸಿದ್ರೆ ಕನಿಷ್ಠ ಇಲ್ಲಾಂದ್ರೂ 28ರಿಂದ 30 ಗಣಿಕೆ ಕಬ್ಬಾಗೋ ಚಾನ್ಸಸ್ ಇದೆ. ಹಾಗಾಗಿ ನಾವು ಅಲ್ಲೇವರೆಗೆ ಬೆಳೆದ್ರೂ ಕೂಡ ಓಕೆ, ಇಲ್ಲಾಂದ್ರೂ ನಾವು ಈಗಾದ್ರೂ ನಮಗೆ ಯಾವಾಗ ಬೇಕು ಅವಾಗೆ 10 ತಿಂಗಳ ನಂತರ ನಾವು ಏನಾದರೂ ಮಾಡ್ಬೋದು. 10 ತಿಂಗಳಾದಮೇಲೆ ಕಡಿಲಿಕ್ಕೆ ರೆಡಿ ಆಗ್ತದೆ. ಅದರ ನಂತರ ನಾವು ಎಷ್ಟು ದಿನಕ್ಕಾದರೂ ಕಡಿಬಹುದು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ, ನಮ್ಮ ಕಬ್ಬು ಹೇಗೆ ಅನಿಸ್ತಿದೆ ಅಂತ ಹೇಳಿ. ಈ ಕಬ್ಬು ನಾನು ಏನು ಇದರಲ್ಲಿ ಏನು ಮೋಸ ಇಲ್ಲ, ಇದ್ದದ್ದನ್ನು ಇದ್ದದ ಹಾಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ನಮ್ಮ ಸ್ವತಃ ಹೊಲದಲ್ಲಿರೋದು, ಬೇರೆ ಯಾರಲ್ಲಿನೂ ತೊಗೊಂಡು ಬಂದು ಹಾಕಿರೋಂಥ ವಿಡಿಯೋ ಅಲ್ಲ. ಇದು ನನ್ನ ಅನುಭವ, ನಾನು ಸ್ವತಃ ಮಾಡಿರೋಂಥ ಅನುಭವ. ನಾನು ನಿಮಗೆ ಹೇಳಿದ್ದೀನಿ, ಆದರೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ. ಎಲ್ಲಿ ಪೈಪ್ಲೈನ್ ಇತ್ತು, ಎಲ್ಲಿ ಹಡ್ಡಿದ್ವಿ, ಅದನ್ನು ಯಾವ ಥರ ನಾವು ಮನುಷ್ಯರಲ್ಲೇ ಹಡ್ಡಿ ಕಟ್ ಮಾಡಿ ತೆರೆದಿರೋಂಥ ಪೈಪನ್ನು ಹಾಕಿದ್ವಿ ಅಂತ. ಇಲ್ಲೇ ನೋಡಿ, ಇದು ಸೈಡಿಗೆ ಇಲ್ಲಿ ಒಡ್ಡು ಕಾಣಿಸ್ತಾ ಇದೆಯಾ? ಈ ಒಡ್ಡಿಗೆ ಹೆಚ್ಚೆ ನಮ್ಮದು ಪೈಪ್ಲೈನ್ ಇತ್ತು. ಈ ಸಮ ಮಾಡಿರೋದ್ರಿಂದ ಈ ದಂಡಿಗೆ ನೋಡಿ, ಈ ಪೈಪ್ಲೈನ್ ಮೇಲೆ ಇದು ಒಂದು ಸಾಲು ಕೂತಿದೆ. ಯಾಕಂದರೆ ಪೈಪ್ಲೈನ್ ಇಷ್ಟು ಒಳಗೆ ಇತ್ತು, ಒಡ್ಡು ಕೂಡ ಇಲ್ಲಿಗೆ ಇತ್ತು. ಈ ಒಡ್ಡನ್ನು ಎಲ್ಲ ನಾವು ತೆಗೆದು ಕಟ್ ಮಾಡಿ ಈ ಕಡೆ ಎಲ್ಲ ತಗೊಂಡ್ಬಿಟ್ಟಿವಿ. ಯಾಕಂದರೆ ಇಲ್ಲಿವರೆಗೆ ಒಡ್ಡು ಇದ್ದಿರೋದ್ರಿಂದ ಇಲ್ಲೇನೂ ಫಲವತ್ತತೆ ಇಲ್ಲ ಭೂಮಿಗೆ. ಹಾಗಾಗಿ ಇಲ್ಲಿ ತನಕ ಒಡ್ಡು ಇದ್ದಿತ್ತು. ನಾವು ಹೀಗೆ ಬಿಟ್ಟರೆ ದೊಡ್ಡದಾಗ್ತದೆ ಅಂತ ತಗೊಂಡು ಇದನ್ನೆಲ್ಲ ಕಟ್ ಮಾಡಿ ಈ ಕಡೆ ಹೊಲದಲ್ಲಿ ಹಾಕೊಂಡ್ವಿ. ಹಾಕೊಂಡು ಇಲ್ಲಿ ನಾವು ಕಬ್ಬನ್ನು ನೆಟ್ಟಿದ್ವಿ. ನೆಟ್ಟೋ ಟೈಮಲ್ಲಿ ಮುಚ್ಚುತ್ತಾ ಇರಲಿಲ್ಲ ಕಬ್ಬು, ಅಷ್ಟು ಕಟಿಯಾಗಿರುವಂಥ ಭೂಮಿ. ಆದರೂ ಕೂಡ ನಾವು ಇರಲಿ, ಕಸ ಏಳಬಾರ್ದು, ಕಂಟಿ ಕೂಡ ಏಳಬಾರ್ದು ಅಂತ ಇಲ್ಲಿ ತಗೊಂಡು ಬಂದು ಇಲ್ಲಿ ಒಂದು ಸಾಲನ್ನು ಹಾಕಿದ್ವಿ. ಹಾಕಿದಾಗರ ನೀರು ಕೂಡ ಏರ್ತಾ ಇರಲಿಲ್ಲ. ಹಾಗೋ ಹೇಗೋ ಮಾಡಿ ನೀರನ್ನು ಹಾಯಿಸ್ತಾ ಇದ್ವಿ. ಆದರೆ ಮೊನ್ನೆ ರೂಟರ್ ಹೊಡೆಯೋ ಟೈಮಲ್ಲಿ ಈ ಕಡೆ ಕೂಡ ಒಂದು ರೂಟರ್ ಹಾಕಿ ತೆಗ್ಗು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಕೂಡ ನೀರು ಉಣ್ತಾ ಇದೆ ಇವಾಗ. ಅದೇ ಥರ ನಿಮಗೆ ಇಷ್ಟು ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಪೈಪ್ ತೆರೆದಿತ್ತು, ಅದನ್ನು ಕೂಡ ನಾವು ಹಡ್ಡಿ ಮುಚ್ಚಿದ್ವಿ. ಅದನ್ನೆಲ್ಲ ನೋಡಿದ್ದೀರಿ ಕೂಡ ನೀವು, ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ. ಈಗ ಅದರ ಥರನ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲೇ ನೋಡಿ, ಇದೇ ಪೈಪ್ಲೈನು ನೀರು ಹಾಕಿ ಹಾರಿಸ್ತಾ ಇದೆ ನೋಡಿ. ಇಲ್ಲಿ ಕಬ್ಬು ಅಷ್ಟೊಂದು ಚೆನ್ನಾಗಿಲ್ಲ, ಯಾಕಂದರೆ ತುಂಬ ಕಟಿಯಾಗಿರುವಂಥ ಭೂಮಿ ಇಲ್ಲಿ. ಅದಕ್ಕಾಗಿ ನಾವು ಕೆತ್ತಬಾರ್ದು ಅಂತ ಕಸ ಕೂಡ ತೆಗೆದಿಲ್ಲ. ಯಾಕಂದರೆ ಇದು ಭೂಮಿ ನೀರಿನ ಒತ್ತಡಕ್ಕೆ ಕೆತ್ತಾ ಇದೆ, ಕೆತ್ತಿ ಎಲ್ಲ ಮತ್ತೆ ತೆಗ್ಗನ್ನು ಮಾಡ್ತಾ ಇದೆ ಅಂತ ಅಂದ್ಕೊಂಡು ಹಾಗೆ ಗಟ್ಟಿ ಉಳಿಲಿ ಅನ್ನೋ ಉದ್ದೇಶದಿಂದ ಅದನ್ನು ಕಸವನ್ನು ಹಾಗೆ ಬಿಟ್ಟಿದ್ದೀವಿ. ಚೇಂಬರ್ ಸುತ್ತು ಕಟ್ಟಿ ನೀರು ಹಾರಿಸ್ತಾ ಇದೆ. ಹಾಗಾಗಿ ಇಲ್ಲೇ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಇರುವಂಥ ಮಣ್ಣನ್ನು ತಗೊಂಡು ಬಂದು ಆ ಕಡೆ ಹಾಕಿದ್ದೀವಿ. ಇಲ್ಲಿ ಕಬ್ಬು ಸುಮ್ಮನೆ ನಾವು ನಾಟಿ ಮಾಡಿರೋದು, ಇಲ್ಲೇನು ಫಲವತ್ತತೆ ಇಲ್ಲ, ಒಡ್ಡಿಗೆ ಹಾಕಿದ್ವಿ. ಹಾಗಾಗಿ ಇಲ್ಲಿ ನಿಮಗೆ ಚಲೋ ಅನಿಸಲ್ಲ. ಆದರೆ ಈ ಕಡೆ ಒಳಗಡೆ ನೋಡಿ, ಈ ಥರ ಒಂದು ಲೆವೆಲ್ಲಿಗೆ ಇದೆ. ಇದು ಏನು ಸ್ವಲ್ಪ ಜಾಗ, ಇದು ಇಲ್ಲಿ ಇರುವಂಥ ಮಣ್ಣು ಆ ಕಡೆ ಒಯ್ಯೋದ್ರಿಂದ ಇಲ್ಲಿ ಕಡಿಮೆ ಆಗಿದೆ. ಹೇಳಿದ್ದೀನಲ್ಲ ನಿಮಗೆ, ಇಲ್ಲಿ ಕಡಿಮೆ ಇದೆ, ಆ ಕಡೆ ತುಂಬ ತುಂಬ ಎತ್ತರ ಹೈಟು ತುಂಬ ಬೆಳೆ ಇದೆ ಅಂತ ನೋಡಿ. ನಾನು ಯಾವುದು ಮೋಸ ಇಲ್ಲ. ನೀವು ಕಬ್ಬು ಬೆಳೆಯೋದಾದ್ರೇ ಕೂಡ ಇದೇ ಥರ ಮಾಡಿ. ಏನು ಮೇನಾಗಿ ಏನು ಅಂದರೆ ಎಂಥ ನೆಲ ಇದ್ದರೂ ಕೂಡ ನಾವು ಒಳ್ಳೆ ಮೆಹನತವಾಗಿ ಮಾಡಿದರೆ ಒಳ್ಳೆ ಏನು ಒಳ್ಳೆ ತಿಪ್ಪಿ ಗೊಬ್ಬರ, ಹೆಂಡಿ ಗೊಬ್ಬರ, ತಿಪ್ಪಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇದೆಲ್ಲ ನಾವು ಅದಕ್ಕೆ ಹಾಕಿದಾದರೆ ತುಂಬ ಕಬ್ಬು ತುಂಬ ಚೆನ್ನಾಗಿ ಬರ್ತದೆ ಅಂದ್ಕೊಂಡಿದ್ದೀವಿ. ಮತ್ತು ಯಾವುದೇ ಕಳೆಯನ್ನು ಇರಬಾರ್ದು, ಕಳೆ ಹೊಲದಲ್ಲಿ ಇರಬಾರ್ದು. ಇನ್ನೊಂದು ಕಳೆ ನಾಶಕ ಔಷಧವನ್ನು ಆದಷ್ಟು ಸಿಂಪಡಣೆ ಮಾಡದೆ ಹಾಗೆ ನೋಡ್ಕೊಂಡು ಹೋಗಿ. ತುಂಬ ದೊಡ್ಡ ಹೊಲ ಇದ್ದರೆ ಅನಿವಾರ್ಯವಾಗಿ ಹೊಡಿಲೇಬೇಕು. ಆದರೆ ಚಿಕ್ಕ ಚಿಕ್ಕ ಭೂಮಿಗಳು ಇದ್ದರೆ 1 ಎಕರೆ, 2 ಎಕರೆ, ಅರ್ಧ ಎಕರೆ ಈ ಥರ ಇದ್ದರೆ ನೀವು ಕಳೆ ತೆಗೆದ್ರೇ ಉತ್ತಮ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.